ಸ್ನೇಹಿತರೆ, ಕೇಂದ್ರ ಸರ್ಕಾರದ ಹೊಸ ಯೋಜನೆ ದೇಶದ ಜನರಿಗೆ ಭರ್ಜರಿ ಬಂಪರ್ ಕೊಡುಗೆ. ಪ್ರತಿ ತಿಂಗಳ ನಿಮ್ಮ ಅಕೌಂಟಿಗೆ ಐದು ಸಾವಿರ ಹಣ ಬರುತ್ತೆ. ಹಾಗಾದ್ರೆ ಕೇಂದ್ರ ಸರ್ಕಾರದ ಹೊಸ ಯೋಜನೆ ಯಾವುದು, ಮೋದಿ ಸರ್ಕಾರ ಜಾರಿಗೆ ತಂದಿರುವಂತಹ ಹೊಸ ಸ್ಕೀಮ್ ಯಾವುದು, ಪ್ರತಿಯೊಂದು ಮಾಹಿತಿಯನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ನಿರುದ್ಯೋಗಿಗಳಾಗಿರ್ಬೋದು, ಪ್ರತಿಯೊಬ್ರು ಈ ಸ್ಕೀಮ್ ಮುಖಾಂತರ ಐದು ಸಾವಿರ ಹಣವನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ಇದರ ಕಂಡೀಷನ್ಗಳು ಏನೇನಿವೆ, ಮತ್ತೆ ಅರ್ಜಿ ಸಲ್ಲಿಸೋಕೆ ಏನೆಲ್ಲ ದಾಖಲಾತಿಗಳು ಬೇಕು, ಮತ್ತೆ ಅರ್ಜಿ ಸಲ್ಲಿಸೋದು ಎಲ್ಲಿ, ಮತ್ತೆ ಲಾಸ್ಟ್ ಡೇಟ್ ಏನು, ಇದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಇಂಥ ಒಂದು ಅದ್ಭುತವಾದಂತ ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಪ್ರತಿಯೊಬ್ಬರಿಗೂ ಪ್ರತಿ ತಿಂಗಳ ಐದು ಸಾವಿರ ಹಣವನ್ನ ಪಡಿಬಹುದು. ಒಂದು ಸಲ ನಿಮ್ಗೆ ಐದು ಸಾವಿರ ಹಣ ಬರೋದಕ್ಕೆ ಶುರು ಆಯ್ತಪ್ಪ ಅಂತಂದ್ರೆ ಲೈಫ್ ಲಾಂಗ್ ನಿಮ್ಗೆ ಐದು ಸಾವಿರ ಹಣ ಬರ್ತಾನೆ ಇರ್ತದೆ. ಮತ್ತೆ ನಿಮ್ಮ ನಾಮಿನಿ, ನೀವು ಒಂದ್ ವೇಳೆ ನೀವೇನಾದ್ರು ತೀರ್ಕೊಂಡ್ರೆ ನಿಮ್ಮ ನಾಮಿನಿಗೆ ಐದು ಸಾವಿರ ಹಣ ಕಂಟಿನ್ಯೂಸ್ ಆಗಿ ಬರುತ್ತೆ. ಹಾಗಾದ್ರೆ ಬನ್ನಿ, ಕೇಂದ್ರ ಸರ್ಕಾರದ ಈ ಒಂದು ಹೊಸ ಸ್ಕೀಮ್ ಯಾವುದು, ಅರ್ಜಿ ಸಲ್ಲಿಸೋದು ಹೇಗೆ, ಸಂಪೂರ್ಣವಾದಂತಹ ಮಾಹಿತಿಯನ್ನ ನೋಡೋಣ. ಲಾಸ್ಟ್ ಡೇಟ್ ಏನಿದೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡೋಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋಕ್ಕೆ ಒಂದು ಲೈಕ್ ಅನ್ನು ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಆದಷ್ಟು ಮಂದಿಗೆ ವಿಡಿಯೋನ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರ ಅಥವಾ ಮೋದಿ ಸರ್ಕಾರ ಏನಿದೆ ಇಂಥ ಒಂದು ಅದ್ಭುತವಾದಂತಹ ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಇದ್ರ ಮೂಲಕ ಪ್ರತಿಯೊಬ್ರು ದೇಶದ ಜನರು ಏನಿದ್ದಾರೆ ಐದು ಸಾವಿರ ಹಣವನ್ನ ಪ್ರತಿ ತಿಂಗಳ ಉಚಿತವಾಗಿ ಪಡೆದುಕೊಳ್ಬಹುದು. ಹಾಗಾದ್ರೆ ಇದಕ್ಕೆ ಕಂಡೀಷನ್ಗಳು ಏನೇನಿವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ಬಿಡ್ತೀನಿ. ಸ್ನೇಹಿತರೆ, ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ವಯಸ್ಸು ಎಷ್ಟು ಇರ್ಬೇಕು ಅನ್ನೋದನ್ನ ಮೊದಲು ತಿಳಿಸ್ಕೊಡ್ತೀನಿ. ಹದಿನೆಂಟು ವರ್ಷ ತುಂಬಿರ್ಬೇಕು ಕಂಪಲ್ಸರಿ. ಹದಿನೆಂಟು ವರ್ಷ ಮೇಲ್ಪಟ್ಟಂತವ್ರು ಏನಿರ್ತಾರೆ ಪ್ರತಿಯೊಬ್ರು ಈ ತಿಂಗಳ ಐದು ಸಾವಿರ ಹಣವನ್ನ ಪಡೆದುಕೊಳ್ಬಹುದು. ಹಾಗಾದ್ರೆ ವಯಸ್ಸು ಲಿಮಿಟ್ ಎಷ್ಟಿದೆ? ನಲವತ್ತು ವರ್ಷ ಲಿಮಿಟ್. ನಲವತ್ತು ವರ್ಷ ಒಳಗಡೆ ಇರುವಂತವ್ರು ಪ್ರತಿಯೊಬ್ರು ಈ ಸ್ಕೀಮ್ಗೆ ಅಪ್ಲೈ ಮಾಡ್ಬೋದು. ಹದಿನೆಂಟು ವರ್ಷ ತುಂಬಿರ್ಬೇಕು, ನಲವತ್ತು ವರ್ಷದ ಒಳಗಡೆ ವಯಸ್ಸಿರ್ಬೇಕು. ಮತ್ತೆ ನಲವತ್ತು ವರ್ಷದ ಮೇಲ್ಪಟ್ಟ ಇದ್ದಂತವ್ರಿಗೆ ಇದು ಆ, ಈ ಸ್ಕೀಮ್ ಅಪ್ಲೈ ಮಾಡೋಕೆ ಬರೋದಿಲ್ಲ. ಸೊ ಹಾಗಾದ್ರೆ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಗಳು ಬೇಕಾಗ್ಬೋದು ಅನ್ನೋದ್ರ ಬಗ್ಗೆ ನೋಡೋಣ. ಸ್ನೇಹಿತರೆ, ಇಲ್ಲಿ ಮೊದಲಿಗೆ ನಿಮ್ಮ ಆಧಾರ್ ಕಾರ್ಡ್ ಮತ್ತೆ ಬ್ಯಾಂಕ್ ಪಾಸ್ಬುಕ್, ಒಂದು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಎಷ್ಟು ಇದ್ರೆ ಸಾಕು. ಈ ಮೂರೇ ಡಾಕ್ಯುಮೆಂಟ್ ಇದ್ರೆ ಸಾಕು, ಈ ಒಂದು ಮೋದಿ ಸರ್ಕಾರದ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿ ಪ್ರತಿ ತಿಂಗಳ ಐದು ಸಾವಿರ ರೂಪಾಯಿ ಹಣವನ್ನ ಪಡೆದುಕೊಳ್ಬಹುದು. ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಒಂದು ವೇಳೆ ನಿಮ್ಗೆ ಐದು ಸಾವಿರ ತಿಂಗಳ ಬರೋದಕ್ಕೆ ಶುರು ಆಗುತ್ತೆ. ಅಲ್ಲಿ ಏನಾದ್ರು ನೀವೇನಾದ್ರು ತೀರ್ಕೊಂಡ್ರೆ ನಿಮ್ಮ ನಾಮಿನಿ ಯಾರು ಕೊಟ್ಟಿರ್ತಾರೆ ಅವರಿಗೆ ಪ್ರತಿ ತಿಂಗಳ ಮತ್ತೆ ಅವ್ರಿಗೆ ಲೈಫ್ ಲಾಂಗ್ ಐದ್ ಸಾವಿರ ರೂಪಾಯಿ ಹಣ ಬರ್ತಾ ಹೋಗುತ್ತೆ. ಅಂತ ಒಂದು ಬೆದ್ ಅದ್ಭುತವಾದಂತ ಬೆನಿಫಿಟ್ ಕೊಡುವಂತ ಸ್ಕೀಮ್ ಇದು. ಹಾಗಾದ್ರೆ ಮೋದಿ ಸರ್ಕಾರದ ಈ ಸ್ಕೀಮ್ ಯಾವುದು, ಎಲ್ಲಿ ಅಪ್ಲೈ ಮಾಡ್ಬೇಕು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಮೊದಲು ಅಪ್ಲೈ ಮಾಡ್ಬೇಕಾದ್ರೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ ಇದನ್ನ ಅಪ್ಲೈ ಮಾಡ್ತಾರೆ. ನಿಮ್ಮ ಅಕೌಂಟ್ ಯಾವ ಬ್ಯಾಂಕ್ ನಲ್ಲಿ ಇರುತ್ತೆ ಆ ಬ್ಯಾಂಕ್ ನಲ್ಲಿ ನೀವು ಅಪ್ಲೈ ಮಾಡಬಹುದು. ಹಾಗಾದ್ರೆ ಇದು ಈ ಸ್ಕೀಮ್ ಯಾವ್ದಪ್ಪ ಅಂತಂದ್ರೆ ಅಟಲ್ ಪೆನ್ಷನ್ ಯೋಜನೆ ಅಂತ. ಇದು ಬಹಳಷ್ಟು ಮಂದಿಗೆ ಗೊತ್ತಿರುತ್ತೆ. ನಿಮ್ಮ ಅಕೌಂಟ್ ಯಾವ ಬ್ಯಾಂಕ್ ನಲ್ಲಿ ಇರುತ್ತೆ, ಸರ್ ನಮ್ಗೆ ಅಟಲ್ ಪೆನ್ಷನ್ ಸ್ಕೀಮ್ ನ ಬಗ್ಗೆ ಡೀಟೇಲ್ಸ್ ಕೊಡಿ, ನಾವು ಅಪ್ಲೈ ಮಾಡ್ಬೇಕಂದ್ರೆ ನಿಮ್ಗೆ ಅಪ್ಲೈ ಮಾಡಿ ಕೊಡ್ತಾರೆ. ಸೊ ಇಲ್ಲಿ ನಿಮ್ಗೆ ಪ್ರತಿ ತಿಂಗಳ ಐದು ಸಾವಿರ ಹಣ ಬರುತ್ತೆ ಅಂತ ಹೇಳಿದೆ. ಯಾವ ರೀತಿ ಬರುತ್ತೆ ನಿಮಗೆ ಅಂದ್ರೆ ನೀವು ಅಪ್ಲಿಕೇಶನ್ ಹಾಕ್ತಾರೆ ಅಂತ ತಿಳ್ಕೊಳ್ಳಿ. ಅಪ್ಲಿಕೇಶನ್ ಹಾಕಿದ್ಮೇಲೆ ಅರವತ್ತು ವರ್ಷ ತುಂಬಿದ ನಂತರ, ಅರವತ್ತು ವರ್ಷ ಮೇಲ್ಪಟ್ಟ ನಂತರ ಪ್ರತಿ ತಿಂಗಳ ಐದು ಸಾವಿರ ರೂಪಾಯಿ ಹಣ ಬರೋದಕ್ಕೆ ನಿಮ್ಗೆ ಶುರುವಾಗುತ್ತೆ. ಹೌದು ಸ್ನೇಹಿತರೆ, ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ, ಪೋಸ್ಟ್ ಆಫೀಸ್ಗಳಲ್ಲಿ ಏನು ಈ ಒಂದು ಅಟಲ್ ಪೆನ್ಷನ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ನಿಮ್ಮ ಅಕೌಂಟ್ ಯಾವ ಬ್ಯಾಂಕ್ ನಲ್ಲಿ ಇದೆ ಕೂಡಲೇ ಇಮಿಡಿಯೇಟ್ಲಿ ಹೋಗಿ ಅಲ್ಲಿ ಸಂಪರ್ಕಿಸಿ ಈ ಒಂದು ಅಟಲ್ ಪೆನ್ಷನ್ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿದ್ರೆ ಸಾಕು, ನಿಮಗೆ ಪ್ರತಿ ತಿಂಗಳ ಐದು ಸಾವಿರ ರೂಪಾಯಿ ಬರುತ್ತೆ. ಮತ್ತೆ ಇಲ್ಲಿ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲ. ಮಹಿಳೆಯರು ಕೂಡ ಅಪ್ಲೈ ಮಾಡ್ಬೋದು, ಪುರುಷರು ಅಪ್ಲೈ ಮಾಡ್ಬೋದು, ಅಂಗವಿಕಲರು ಅಪ್ಲೈ ಮಾಡ್ಬೋದು, ನಿರುದ್ಯೋಗಿಗಳು ಅಪ್ಲೈ ಮಾಡ್ಬೋದು. ಆದ್ರೆ ಹದಿನೆಂಟರಿಂದ ನಲವತ್ತು ವರ್ಷದ ಒಳಗಡೆ ವಯಸ್ಸು ಇರ್ಬೇಕಾಗುತ್ತೆ. ಹಾಗಾದ್ರೆ ಲೇಟ್ ಮಾಡೋದು ಬೇಡ. ಯಾರು ಪ್ರತಿಯೊಬ್ರು ಇಷ್ಟಪಡುವಂತವ್ರು ಅಟಲ್ ಪೆನ್ಷನ್ ಯೋಜನೆಗೆ ನಿಮ್ಮ ಹತ್ತಿರದ ಬ್ಯಾಂಕ್ಗಳಲ್ಲಿ ಹೋಗಿ ನೀವು ಅಪ್ಲಿಕೇಶನ್ ಇಸ್ಕೊಂಡು ತುಂಬಿ ನಾನು ಹೇಳಿರುವಂತ ದಾಖಲಾತಿಗಳನ್ನ ಅಟ್ಯಾಚ್ ಮಾಡಿ ಕೊಟ್ಟರೆ ಸಾಕು, ಪ್ರತಿ ತಿಂಗಳ ಐದು ಸಾವಿರ ಹಣವನ್ನ ನೀವು ಪಡೆದುಕೊಳ್ಬಹುದು.